ನಮಸ್ಕಾರ ಸ್ನೇಹಿತರೆ, 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ಇದಲ್ಲ. ಹಾಗಾದರೆ ಇವಾಗ ನಡೀತಾ ಇರೋ ಕುಂಭಮೇಳ ಯಾವುದು? 12 ವರ್ಷಕ್ಕೊಮ್ಮೆ ನಡೆಯುವ ಪೂರ್ಣ ಕುಂಭಮೇಳ ಇದು. ಹಾಗಾದರೆ ಕೊನೆಯದಾಗಿ ಮಹಾಕುಂಭಮೇಳ ನಡೆದಿದ್ದು ಯಾವಾಗ? ಬನ್ನಿ ಸ್ನೇಹಿತರೆ, ಹಾಗಾದರೆ ಮಹಾಕುಂಭಮೇಳದ ಬಗ್ಗೆ ಪೂರ್ಣ ವಿವರವನ್ನು ತಿಳಿಯೋಣ. ತಿಳಿಯೋಕೆ ಮುಂಚೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎನಿ ಡೌಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಹಾಕುಂಭಮೇಳ ಹಿಂದೂಗಳ ಪವಿತ್ರ ಹಬ್ಬ ಅಥವಾ ದೊಡ್ಡ ಆಚರಣೆ ಅಂತಲೇ ಕರಿಬೋದು. ನೀವು ತಮ್ಲೈನಲ್ಲಿ ನೋಡಿರೋ ಹಾಗೆ ಈ ಬಾರಿ ನಡೀತಿರೋ ಕುಂಭಮೇಳ ಮಹಾಕುಂಭಮೇಳ ಅಲ್ಲ
ಎಂಬುದರ ಬಗ್ಗೆ ತಿಳಿಯೋಕ್ಕಿಂತ ಮುಂಚೆ
ಕುಂಭಮೇಳದ ಬಗ್ಗೆ ತಿಳಿಯೋಣ ಬನ್ನಿ. ಕುಂಭ ಎಂದರೆ ಮಡಿಕೆ ಅಥವಾ ಮಣ್ಣಿನ ಒಂದು ಕೊಡ ಅಂತ ಅರ್ಥ. ಪುರಾತನ ಗ್ರಂಥಗಳು ಹೇಳುವ ಹಾಗೆ ಸುಮಾರು ಕ್ರಿಸ್ತಶಕ 3ನೇ ಶತಮಾನದಲ್ಲಿ ದೇವತೆಗಳು ಮತ್ತು ಅಸುರರ ನಡುವೆ ಸಮುದ್ರ ಮಂಥನ ನಡೆಯುವ ಸಂದರ್ಭದಲ್ಲಿ ಬಂದಂತಹ ಅಮೃತವನ್ನು ಮಡಿಕೆ ಅಥವಾ ಕುಂಭದಲ್ಲಿ ದೇವತೆಗಳು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಅದರ ಹನಿಗಳು 4 ಭೂಪ್ರದೇಶದಲ್ಲಿ ಬಿದ್ದವು. ಆ 4 ಭೂಪ್ರದೇಶಗಳು ಯಾವುವು ಎಂದರೆ 1 ಹರಿದ್ವಾರ, 2 ಉಜ್ಜಯಿನಿ, 3 ಪ್ರಯಾಗ ಮತ್ತು ನಾಸಿಕ. ಈ ಸ್ಥಳದಲ್ಲೇ ಕುಂಭಮೇಳಗಳು ನಡೆಯುವುದು. ಈ ಕುಂಭಮೇಳಗಳು ವಿವಿಧ ರೀತಿಯಲ್ಲಿ ನಡೀತವೆ. ಯಾವ ಥರ ಅಂತಂತಂದರೆ 4 ವರ್ಷಗಳಿಗೊಮ್ಮೆ ನಡೆಯೋದು ಕುಂಭಮೇಳ, 6 ವರ್ಷಕ್ಕೊಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, 12 ವರ್ಷಕ್ಕೊಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ, 144 ವರ್ಷಗಳಿಗೊಮ್ಮೆ ಅಂದರೆ 12 ಪೂರ್ಣ ಕುಂಭಮೇಳಗಳು ನಡೆದ ನಂತರ ನಡೆಯುವ ಕುಂಭಮೇಳವೇ ಮಹಾಕುಂಭಮೇಳವಾಗಿರುತ್ತದೆ. ಇದು ಯಾವಾಗಲೂ 144 ವರ್ಷಕ್ಕೊಮ್ಮೆ ಪ್ರಯಾಗ್ರಾಜ್ನಲ್ಲೇ ನಡೆಯುತ್ತದೆ. ಈ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾದ ಸರಸ್ವತಿ ನದಿಗಳ ಸಂಗಮದಲ್ಲಿ ಕುಂಭಮೇಳನ ಆಚರಿಸಲಾಗುತ್ತೆ. ಹಿಂದೂಗಳ ಪವಿತ್ರ ಗ್ರಂಥಗಳ ಮತ್ತು ಹಿಂದೂಗಳ ನಂಬಿಕೆ ಆಧಾರದ ಮೇಲೆ ಈ ಪುಣ್ಯ ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡಿದರೆ ಪಾಪಗಳು ಕಳೆಯುತ್ತವೆ ಅಂತ ಹಿಂದಿನ ಕಾಲದಿಂದಲೂ ರೂಢಿಯಲ್ಲಿದೆ. ಆದರೆ ಇವಾಗ ನಡೀತಾ ಇರೋ ಕುಂಭಮೇಳ ಮಹಾಕುಂಭಮೇಳ ಅಲ್ಲ. ಮತ್ತು ಇದ್ಯಾವ ಕುಂಭಮೇಳ ಅಂತಂದರೆ ಪೂರ್ಣ ಕುಂಭಮೇಳ. ಇದು ಜನವರಿ 13ರಿಂದ ಪ್ರಾರಂಭವಾಗಿ ಫೆಬ್ರವರಿ 26 ಅಂದರೆ ಶಿವರಾತ್ರಿ ದಿನ ಕೊನೆಯ ಪುಣ್ಯ ಸ್ನಾನದೊಂದಿಗೆ ಕೊನೆಯಾಗುತ್ತದೆ. ಇದು 45 ದಿನಗಳ ಕಾಲ ನಡೆಯುತ್ತದೆ. ಹಾಗಾದರೆ ಇದು ಮಹಾಕುಂಭಮೇಳ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ ಅಂತಂತಂದರೆ ಕುಂಭಮೇಳದ ಅಧಿಕೃತ ವೆಬ್ಸೈಟ್ನಲ್ಲೇ ಬಿಡುಗಡೆಯಾಗಿರ್ತಕ್ಕಂತಹ ವಿಡಿಯೋನ ನೋಡಿ ಇವಾಗ.
इस वर्ष प्रयाग में महाकुंभ का महत्व विशेष था, क्योंकि ज्योतिष के अनुसार नक्षत्रों और राशियों का ऐसा संगम 144 साल के बाद लगा था।
जबकि बृहस्पति।
ನೀವೇ ನೋಡಿದ್ರಲ್ಲ ಸ್ನೇಹಿತರೆ, ಹಾಗಾದರೆ ಮಹಾಕುಂಭಮೇಳ ಮುಂದಿನ ಸರಿ ಯಾವಾಗ ನಡೆಯೋದು ಅಂತಂತಂದರೆ 2121ಕ್ಕೆ. ಹಾಗಂತ ನಾನೇನು ಇವಾಗ ನಡೀತಾ ಇರೋ ಕುಂಭಮೇಳ ಸುಳ್ಳು ಅಂತ ಏನು ಹೇಳ್ತಾ ಇಲ್ಲ. ಇವಾಗ ನಡೀತಾ ಇರೋ ಕುಂಭಮೇಳ 12 ವರ್ಷಕ್ಕೊಮ್ಮೆ ನಡೆಯುವ ಪೂರ್ಣ ಕುಂಭಮೇಳವೆಂದು ಒಪ್ಪಿಕೊಳ್ಳಲೇಬೇಕು. ಪ್ರತಿಯೊಬ್ಬ ಹಿಂದೂಗೂ ಕುಂಭಮೇಳದಲ್ಲಿ ಭಾಗಿಯಾಗುವುದು ಬಹುದೊಡ್ಡ ಕನಸಾಗಿರುತ್ತದೆ. ಕುಂಭಮೇಳ ನಡೆಯುವ ಸಂದರ್ಭದಲ್ಲಿ ಇರುವ ನಾವೇ ಪುಣ್ಯವಂತರು. ಈ ಕುಂಭಮೇಳ 144 ವರ್ಷಕ್ಕೊಮ್ಮೆ ಬರುವ ಮಹಾಕುಂಭಮೇಳವಾಗಿಲ್ಲದಿದ್ದರೂ 12 ವರ್ಷಕ್ಕೊಮ್ಮೆ ಬರುವ ಪೂರ್ಣ ಕುಂಭಮೇಳ ಎಂದು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಮುಂದಿನ ಬಾರಿ ಪೂರ್ಣ ಕುಂಭಮೇಳ ನಡೆಯೋದು ಯಾವಾಗ ಅಂತಂತಂದರೆ 2037ಕ್ಕೆ. ಮಹಾಕುಂಭಮೇಳ ನಡೆಯೋದು ಯಾವಾಗ ಹೇಳಿ? 2121ಕ್ಕೆ. ಅಲ್ಲಿವರೆಗೆ ನಾವು ಯಾರೂ ಇರೋದಿಲ್ಲ ಬಿಡಿ. ಈ ಸಂಚಿಕೆಯಲ್ಲಿ 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳದ ಬಗ್ಗೆ ಮಾಹಿತಿಯನ್ನು ಇಷ್ಟು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಕರ್ನಾಟಕದಲ್ಲಿ ಕುಂಭಮೇಳ ನಡೆಯುವ ಸ್ಥಳ ಯಾವುದು ಅಂತ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ನಡೆಯುತ್ತಿರುವ ಕುಂಭಮೇಳದ ಪೂರ್ಣ ಮಾಹಿತಿಯೊಂದಿಗೆ ಬರುತ್ತೇನೆ. ಇಂತಿ ನಿಮ್ಮಯ ಎನಿ ಡೌಟ್.